ಲಾಸ್ಟ್ ಭಾನುವಾರ ಅವರು ಬಂದಿದ್ದು ಬೆಳಗ್ಗೆ 7:30ರಿಂದ 8 ಗಂಟೆ ಒಳಗಡೆ ಬಂದ್ಬಿಟ್ರು. ನಮ್ದು ಎಷ್ಟು ಸಮಸ್ಯೆಗಳಿದೆ, ಸಮಸ್ಯೆಗಳನ್ನು ಕೂಡ ಆಲಿಸಿ ಅದನ್ನೆಲ್ಲ ನೋಟ್ ಮಾಡ್ಕೊಂಡು ನಮ್ಮ ಡ್ಯಾನ್ಸ್ ಅಣ್ಣ ಅವ್ರಿಗೆ ಏముಂದಪ್ಪ ಏಮ್ ಸೂಡಿ ಅಂತ ಹೇಳ್ಬಿಟ್ಟು ಒಂದೊಂದು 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 ಟಿಕ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅವರು. ಮುಖ್ಯವಾಗಿ ಇದ್ದಿದ್ದು ಲೇಔಟ್ ಎಲ್ಲ ಅಧ್ವಾನ ಆಗಿ ಹಾಳಾಗಿತ್ತು. ಆ ಲೇಔಟ್ ಇವತ್ತು ಪಂಚಾಯತಿ ಕಡೆಯಿಂದ PDO ಸಾಹೇಬ್ರಿಗೆಲ್ಲ ಹೇಳಿ ನಾವು ಡ್ಯಾನ್ಸ್ ಅವರು ಅದು ಒಂದು ಲೆಕ್ಕಾಚಾರಕ್ಕೆ ಬಂದಿದೆ. ಪಾರ್ಕು ಕೂಡ ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಎರಡನೇದಾಗಿ ನಮ್ಮ ಮೂಲಭೂತ ಸೌಕರ್ಯದಲ್ಲಿ ಮುಖ್ಯವಾಗಿ ನೀರಿಂದು ನಿನ್ನೆ ರಾತ್ರಿ ಗಾಡಿ ಬಂತು, ಇವತ್ತು ಬೆಳಗ್ಗೆ 6 ಗಂಟೆಗೆ ಮೋಟರ್ ಆಯ್ತು. ಈಗ ಆಲ್ರೆಡಿ ಒಳ್ಳೆ ನೀರು ಕೂಡ ಬಂದಿದೆ, ಒಂದು 5,000 ಗ್ಯಾಲನ್ ನೀರು ಬಂದಿದೆ, 5,000 ಇಂದ 5,500 ನೀರು ಬಂದಿದೆ. ಅದು ಸಂತೋಷವಾದ ವಿಚಾರ. ಎರಡನೇದಾಗಿ ನಮಗೆ ರಸ್ತೆಗಳಿಗೆ ಹೇಳಿದ್ದಾರೆ ಎಸ್ಟಿಮೇಷನ್, ಅದು ಆಲ್ರೆಡಿ ಬೆಳಗ್ಗೆಯಿಂದ ನಮ್ಮ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ pradeep Eshwar ಸರ್ ಮಾತಾಡಿದ್ರು. ನಮ್ಮ ಕ್ಷೇತ್ರದ MLA ನಮ್ಮನ್ನೆಲ್ಲನೂ ಕೂಡ ಕುರಿತು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತಾರೆ ಅಂತ ನಮ್ಮ ಮೇಲೆ ನಾವೇ ಶಬಾಷ್ ತಟ್ಕೋಬೇಕಾದ್ದೆ. ಯಾಕೆ ಅಂತಂದ್ರೆ ನಮ್ಮ ಸಂತೋಷವಾದ ವಿಚಾರ. ಮೂರನೇದಾಗಿ ಇವಾಗ ರಸ್ತೆಗಳು ಪ್ರತಿಯೊಂದು ಏನು ಕಿತ್ತೋಗಿದೆ ಅವನ್ನೆಲ್ಲ ಕೂಡ ಡಾಂಬೀಕರಣ ಮಾಡ್ಕೊಡ್ತೀವಿ, ಅಂದ್ರೆ ಕಾಂಕ್ರೀಟ್ ರೋಡ್, CC road ಮಾಡ್ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅದರಲ್ಲೆಲ್ಲ ಎಸ್ಟಿಮೇಷನ್ ಮಾಡ್ಸಪ್ಪ ಸಿನಣ್ಣ ಅಂತೇಳಿ ಅವರು ಸಿನಣ್ಣ ಕೂಡ ಬೆಳಿಗ್ಗೆ ಒಪ್ಸಿದ್ದಾರೆ. ಈಗ ನಾವು ಮೈನ್ ರೋಡ್ ಏನಿದೆ 20 ಅಡಿ ರೋಡು, ಅದ್ರದ್ದು ನಾಳೆ ಕ್ಲಿಯರ್ ಆಗುತ್ತೆ ಅಂತ ಸಿನಣ್ಣ ಹೇಳಿದ್ದಾರೆ. 20 ಅಡಿ ರೋಡ್ ನಮ್ಗೆ ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ. ಅದು ಇವಾಗ ಮತ್ತೆ ಒತ್ತುವರಿ ಆಗಿದೆ. ಒತ್ತುವರಿ ಆಗಿರೋರು ಕನ್ವಿನ್ಸ್ ಮಾಡಿದ್ದಾರೆ, ನಿಮ್ಗೆ ಏನ್ ಪ್ರಾಬ್ಲಮ್ ಏನೋ ಅದನ್ನ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತೆಲ್ಲ ಮಾತಾಡಿದ್ದಾರೆ. ಅದೊಂದಾಗ್ಬಿಟ್ಟು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಮ್ಗೆ ಗೊತ್ತಿರೋ ಪ್ರಕಾರ ಒಂದು 15 ದಿನದಲ್ಲಿ ಅದು ಇದು ಗುದ್ಲಿ ಪೂಜೆ ಆಗ್ಬೋದು ಅಂತ ನಾನು ಮನಸ್ಸಾಕ್ಷಿಯಾಗಿ ಹೇಳ್ತಿದ್ದೇವೆ. ಇಷ್ಟೆಲ್ಲ ಆಗ್ತಿರೋದು ನಾನು ಕನಸು ಅಂತ ಅನಿಸ್ತಿದೆ, ಇದು ನಿಜ ಅಂತ ಅನಿಸ್ತಾನೆ ಇಲ್ಲ, ಆದ್ರೆ ಇದು ಸತ್ಯ. Pradeep Eshwar ಸಾಹೇಬ್ರು ಕಷ್ಟ ಸುಖ ಏನು ಅಂತ ನೋಡಿ ಅನುಭವಿಸಿ ಬಂದಿರತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ನಮ್ಮ ಜೊತೆ ಅವರು ಕೂಡ ಕೂತು ಆ ಕಷ್ಟ ನಂದು ಅಂತ ತಿಳ್ಕೊಂಡು ನಮ್ಗೆ ಕ್ಲಿಯರ್ ಮಾಡ್ಕೊಡ್ತಿದ್ದಾರೆ. ಇದು ನಮ್ಮ ಸಂತೋಷವಾದ ವಿಚಾರ ಸರ್. ನಾವು ಧನ್ಯವಾದ ಹೇಳಕ್ಕೆ.